Hi friends, welcome back to my YouTube channel Vinu Halli life Kannada. ನಾನು ನಿಮ್ಮ ಮನೆ ಮಗಳು, ಕೋಟೆನಾಡಿನ ಮನೆ ಮಗಳಾದ ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ನೋಡಿರಿ. ನಮ್ಮ ರೋಸ್ ಗಿಡದಲ್ಲಿ ಒಂದು ಇವತ್ತು ರೆಡ್ ರೋಸ್ ಬಿಟ್ಟಿದೆ. ಡೈಲಿ ಬೇರೆ ಕಲರ್, ಡಾರ್ಕು ಪಿಂಕ್ ಕಲರ್ ಬಿಡ್ತಿತ್ತು. ಇದು ರೆಡ್ ರೋಸು ಜಾಸ್ತಿ ಬಿಡಲ್ಲ, ಯಾವಾಗಾದ್ರೂ ಒಂದು ಟೈಮು. ಇದು ನಲುಗ್ಬಿಟ್ಟಿದೆ ಔಷಧಿ ಏಟಿಗೆ, ಹಂಗಾಗಿ ಏನಿದೆಯೋ ಅದು ಇದು ಜೊತೆಗೆ ಹಾಕಿರೋದು. ಇದು ಯಾಕೋ ಸ್ವಲ್ಪ ಔಷಧಿ ತಗೊಳ್ಬಿಟ್ಟು ಈ ಥರ ಏಳಿಗೆ ಆಗಿರಲಿಲ್ಲ. ಇದು ಬಂದು ಹೊಸ್ದಾಗಿ ಹಾಕಿರೋ ಅಂಥದ್ದು, ಸೆಪ್ಟೆಂಬರ್ ತಿಂಗಳಲ್ಲಿ ಆ ಕಡೆವು. ಅದು ಅಷ್ಟೇ ಚೆನ್ನಾಗಿ ಬಿಡುತ್ತೆ. ಒಂದು ಸರಿ ಬಿಟ್ಟಿತ್ತು. ಈ ಥರ ಹೂವನ್ನೆಲ್ಲ ಕಟ್ತಾ ಇದ್ದಾರೆ ಅಕ್ಕರು. ಹೊರಗಡೆ ಇವಾಗ ಬಂದ್ವಿ ನಾವು ಎದ್ದೇಳೋ ಅಷ್ಟರಲ್ಲಿ. ನೋಡಿ, ಅವ್ರ ಕೆಲಸ ಇಷ್ಟ ಆಗಿರುತ್ತೆ. ನಾವು ಎದ್ದೇಳೋದು 8 ಗಂಟೆಗೆ, ಅಕ್ಕರು ನೋಡಿದರೆ 6-7 ಗಂಟೆಗೆ ಅಷ್ಟೊತ್ತಿಗೆ ಅಷ್ಟು ಕೊಯ್ದಿದ್ದಾರೆ.
ನಾನು ವೇದು ಪಾಪು ಬಂದ್ಬಿಟ್ಟು ಇವತ್ತು ಮ್ಯಾಗಿ ಮಾಡೋಣ ಅಂತಿದೀವಿ. ಅವ್ರ ಅಪ್ಪಾಜಿ ಇಲ್ಲ, ಕಲ್ಲತ್ಗಿರಿಗೆ ಹೋಗಿದ್ದಾರೆ, friends trip, one day trip ಹೋಗಿದ್ದಾರೆ. ಹಂಗಾಗಿ ಭಾಳ ದಿನ ಬೇರೆ ಆಗಿತ್ತು, ಮ್ಯಾಗಿ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ವೇದುಗೆ ಮ್ಯಾಗಿ ಮಾಡ್ಕೊಡೋಣ ಅಂತ ಇದ್ದೀನಿ ಇವತ್ತು. ಬನ್ನಿ, ನಾನು ಯಾವ ಥರ ಮ್ಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದಾದ್ಮೇಲೆ ನನಗೆ ಇವತ್ತು ಬೀನ್ಸು, ಕ್ಯಾರೆಟು ಆ ಥರ ಏನು ತರಕಾರಿ ಬೇರೆ ಇಲ್ವಲ್ಲ, ಇದನ್ನೇ ಸ್ವಲ್ಪ ಗೊಜ್ಜು ಅನ್ನಕ್ಕೆ ಹಾಕ್ಕೊಂಡು ತಿನ್ನೋ ಥರ ಮಾಡ್ಕೊತೀನಿ. ಅದಾದಮೇಲೆ ಇಲ್ಲಿ ಟೊಮಟೆ ಹಣ್ಣು ಇಟ್ಟುಕೊಂಡಿದ್ದೀನಿ. ವೇದು ಪಾಪು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಒಗ್ಗರಣೆ ಬೇಯ್ತಾ ಇದೆ. ಇವಾಗ ಇದಕ್ಕೇನೆ ಮ್ಯಾಗಿ ಪೌಡ್ರ್ ಸೇರಿಸ್ಬಿಟ್ಟು ಸ್ವಲ್ಪ ಗೊಜ್ಜು ತೆಗಿತೀನಿ ನಾನು. ಅದನ್ನೇ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತೀವಿ. ಹಸಿಮೆಣ್ಸಿನ್ಕಾಯಿನೂ ಇದ್ದಿಲ್ಲ, ನಮ್ಮ ಅಕ್ಕರು ಹೂ ಕಟ್ತಾ ಇದ್ರ, ಅದರಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಂದಿದ್ರು. ಹಂಗಾಗಿ ಅದನ್ನೇ ತಗೊಂಡು ಬಂದಿದ್ದೀನಿ ಒಂದು 3 ಹಸಿಮೆಣ್ಸಿನ್ಕಾಯಿನ. ಇವಾಗ ಬಂದು ಇದು ಟೊಮಟೆ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ನಾನು ಚಿಕ್ಕದಾಗೇನು ಹೆಚ್ಕೊಂಡಿಲ್ಲ, ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ.
ಇವಾಗ ಬಂದು ಲಾಸ್ಟಲ್ಲಿ ಟೊಮೊಟೊ ಸೇರಿಸಿದ್ದೀನಿ. ಇವಾಗ ನಾನು ಬಂದು ಮ್ಯಾಗಿ ಮಾಡ್ತಿರೋದು ಬಂದುಬಿಟ್ಟು ಒಂದು 4 ಮ್ಯಾಗಿ ಪ್ಯಾಕೆಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ವೇದು ಪಾಪುಗೂ ವಿನುಗೂ ಆಗಬೇಕು. ನನಗೆ ಇದು ಮ್ಯಾಗಿ ತಿಂದರೆ ಅಷ್ಟೊಂದು ಸರಿ ಹೋಗಲ್ಲ. ನನಗೆ ಅನ್ನ ಇದೆ, ಅನ್ನ ಮತ್ತು ಗೊಜ್ಜು ಹಾಕ್ಕೊಂಡು ಊಟ ಮಾಡ್ತೀನಿ. ಇವತ್ತು ಬಂದು ಊರಿಗೆ ಹೊರಟಿದ್ದೀವಿ. ನಮ್ಮ ಮನೆಯವರು ಹೇಳ್ತೀನಿ ಮನೋಗೆ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ದಾರೆ. ನಮ್ಮಮ್ಮ ಬಂದುಬಿಟ್ಟು ನನ್ನ ತಮ್ಮನ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ ಊರಿಗೆ. ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನಮಗೇನು ಇಲ್ಲಿ ಅಡವಿಲಿ ಅಂಗಡಿನ ಇನ್ನೊಂದು ಅಂತ ಹೇಳ್ಬಿಟ್ಟು ನಾನೊಂದು 20-25 ಪ್ಯಾಕೆಟ್ ಆಗೋಷ್ಟು ಮುಂಚೆನೇ ತರಿಸಿಟ್ಕೊಂಡಿರ್ತೀನಿ. ಹಂಗಾಗಿ ಅವ್ರಿಗೆ ಯಾವಾಗ ಬೇಕೋ ಆವಾಗ ಮ್ಯಾಗಿ ಮತ್ತು ಈ ಥರ ಶಾವಿಗೆ ಪಾಯಸ ಒಂದೊಂದು ಟೈಮ್ ಮಾಡಿಕೊಡ್ತೀನಿ ಮಕ್ಕಳಿಗೆ. ಇವಾಗ ಬಂದುಬಿಟ್ಟು ಟೊಮಟೆ ಹಣ್ಣು ಚೆನ್ನಾಗಿ ಬೇಯ್ತಾ ಇದೆ, ನೋಡ್ತಾ ಇರ್ಬೋದು.
ನಾನು ಬಂದು ಸಿಂಪಲ್ಲಾಗೆ ಮಾಡ್ಕೊತೀನಿ. ಇವತ್ತು ಹೇಳಿದ್ನಲ್ಲ, ನಾನು ತರಕಾರಿ ಊರಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ತರಿಸಿಲ್ಲ. ಬೀನ್ಸು ಕ್ಯಾರೆಟು ಹಾಕೇ ಮಾಡ್ತಾಯಿದ್ದಿದ್ದು. ಇವತ್ತೇನೆ ಈ ಥರ ಪ್ಲೈನಾಗಿ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸೊ ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು, ಯಾಕಂದರೆ ಅದರಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ಹಂಗಾಗಿ ಇದು 4 ಪ್ಯಾಕೆಟನ್ನು ಹಾಕ್ಕೊತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅನ್ನದ ಜೊತೆ ಊಟ ಮಾಡೋಕ್ಕೆ ತುಂಬ ಇಷ್ಟ ಈ ಥರ ಗೊಜ್ಜು. ನಮ್ಮ ಮನೆಯವ್ರಿಗೂ ಅಷ್ಟೇ ಇಷ್ಟ. ಯಾವತ್ತಾದರೂ ಒಂದೊಂದು ಟೈಮ್ ಮಾಡ್ಕೊತಾ ಇರ್ತೀವಿ ನಾವು. ಹಂಗಾಗಿ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಮ್ಯಾಗಿ ಅಂದರೆ.
ಈ ಥರ ಗೊಜ್ಜು ಒಂದು ಅನ್ನಕ್ಕಾಗೋವಷ್ಟು 2 ಸೌಟು ಗೊಜ್ಜು ಎತ್ತಿಟ್ಕೊತಾ ಇದ್ದೆ ಪ್ರತಿ ಸಲನೂ. ಆದರೆ ಈ ಸರಿ ಎತ್ತಿಟ್ಕೊತಾ ಇಲ್ಲ, ಇನ್ನೇನು ಯಾರೂ ಇರಲ್ವಲ್ಲ, ಹಂಗಾಗಿ ಈ ಥರ ನೀರು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಈ 4 ಪ್ಯಾಕೆಟು ಏನು ಇದೊಂದು ಇದೊಂದು ಇಲ್ಲೆರಡು ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಮಳ್ಳಿದ ಮೇಲೆ
4 ಪ್ಯಾಕೆಟನ್ನು ಒಡೆಸಿ ಹಾಕ್ಕೊಂಡಿದ್ದೀನಿ. ಇಷ್ಟೇ, ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೆ ಲಾಸ್ಟಿಗೆ, ಅದನ್ನೊಂದು ನಾನು ಮರ್ತಿದ್ದೀನಿ. ಕೊತ್ತಂಬರಿ ಹೆಂಗಿತ್ತಲ್ವ, ಹಂಗಾಗಿ ನೋಡಿರಿ ರೆಡಿ ಆಯಿತು. ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ, ಸ್ವಲ್ಪ ಸೂಪ್ ಥರ ಇರುತ್ತೆ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರಿನ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ ವೇದು ಪಾಪಗಂತೂ ಸಖತ್ ಇಷ್ಟ. ಇವು ಬೇರೆ ದಪ್ಪ ಮೆಣಸಿನ್ಕಾಯಿ ಆಗಿರೋದ್ರಿಂದ ಖಾರ ಇರಲ್ಲ. ಅಮ್ಮ ಬೀನ್ಸಾ ಅಂತ ಕೇಳ್ತಾನೆ. ಫೈನಲಿ ರೆಡಿ ಆಯ್ತು ನೋಡಿರಿ. ಒಳ್ಳೆ ಕುದಿ ಬರ್ತಿದೆ, ಒಳ್ಳೆ ಸ್ಮೆಲ್ಲು, ತುಂಬ ಚೆನ್ನಾಗಿರುತ್ತೆ. ಏನು ಮಟನ್ ಸಾಂಬಾರು ನಾವು ಎಷ್ಟು ಚೆನ್ನಾಗಿ ಚೆನ್ನಾಗಿ ಊಟ ಮಾಡ್ತೀವಿ ಆ ಥರ ವಿನು ಭಾಳ ಅಂದರೆ ಭಾಳ ಇಷ್ಟ. ವಿನೂನು ಅಷ್ಟೇ, ವೇದು ಪಾಪನೂ ಅಷ್ಟೇ. ಫೈನಲಿ ಈ ಥರ ರೆಡಿ ಆಯಿತು. ಒಂದು 2 ಪ್ಯಾಕೆಟ್ನ ಚೆನ್ನಾಗಿ ಪುಡಿ ಮಾಡಿ ಹಾಕಿದ್ದೆ, ಇನ್ನೆರಡು ಪ್ಯಾಕೆಟು ಅದೇ ಹಂಗೆ ಅದು ಹೆಂಗಿರುತ್ತೋ ಹಂಗೆ ಹಾಕಿದ್ದೀನಿ. ಹಂಗಾಗಿ ಈ ಥರ ಬರ್ತಾಯಿದೆ. ಈ ಥರ ಇದ್ದರೆ ವೇದು ಪಾಪುಗೆ ತುಂಬ ಇಷ್ಟ, ಹಂಗಾಗಿ ಆ ಥರ ಮಾಡಿದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ರೆಸಿಪಿ. ಇದಾದಮೇಲೆ ಇವಾಗ ನಾನು ರೆಡಿ ಆಗಬೇಕು, ಊರಿಗೆ ಹೋಗ್ಬೇಕಲ್ವ, ಹಂಗಾಗಿ ನಮ್ಮ ತಮ್ಮ ಕಟಿಂಗ್ ಮಾಡಿಸ್ಕೊಂಡು ಬರೋಕೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮೈದ್ನನೇ ಬರ್ತಾ ಇದ್ದಾನೆ, ಅಂದರೆ ನೇತ್ರ ಗಂಡ ಬರ್ತಾ ಇದ್ದಾರೆ. ನಾನು ರೆಡಿ ಆಗಿಬಿಟ್ಟು ಆಮೇಲೆ ಊಟ ಮಾಡ್ಸೋಣ ಅಂತಿದ್ದೆ.
ಇಷ್ಟೇನೆ.
ಹೋಗಿದ್ದೆ ಅವ್ರ ದೊಡ್ಡಮ್ಮರ ಹತ್ರ ವೇದು ಪಾಪು.
ನನಗೊಂದು ಸ್ವಲ್ಪ
ಇವಾಗ ನೋಡ್ರಿ ಬಂದ. ಹಂಗಾಗಿ ಬಿಸಿ ಬಿಸಿದು ಊಟ ಮಾಡಿಸಿದ್ರೆ ಬೇಗ ಬೇಗ ಊಟ ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಊಟಕ್ಕೆ ಈ ಥರ ಹೊರಗಡೆ ಕೂರಿಸ್ಕೊಂಡೆ ಯಾವಾಗಲೂ ಅವನಿಗೆ ಊಟ ಮಾಡಿಸೋದು. ಅವ್ರ ದೊಡ್ಡಮ್ಮರು ಹೊರಗಡೆ ಹೋಗಿ ಕಟ್ತಾಯಿದ್ರಲ್ವ, ಅದನ್ನ ನೋಡ್ಕೊತ ಅವ್ರ ಜೊತೆಗೆ ಮಾತಾಡ್ಕೊತ ಊಟ ಮಾಡಿದರು.
ಮ್ಯಾಗಿ.
ಇದಾದಮೇಲೆ ಅವರು ಬಿಟ್ಟಾಕಿದ್ರು, ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು. ನಾನು ಇದ್ಬಿಟ್ಟು ಗೊಜ್ಜು ಮರ್ತ್ಬಿಟ್ಟಿದ್ದೆ ತೆಗೆದಿಡೋದು. ಹಾಗಾಗಿ ಈ ಥರ ಕಲಿಸ್ಕೊಂಡ್ಬಿಟ್ಟು ಊಟ ಮಾಡಿದೆ, ಅನ್ನ ಮತ್ತು ಗೊಜ್ಜು. ಇವತ್ತಂತೂ ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ತವ್ರ ಮನೆಗೆ ಹೋಗೋ ಸಂಭ್ರಮ ಅಲ್ವಾ. ಅದಕ್ಕೆ ರೆಡ್ ಗುಲಾಬಿ ಇತ್ತಲ್ಲ, ಅದನ್ನು ಮುಡ್ಕೊಂಡಿದ್ದೀನಿ. ದೊಡ್ಡ ಬ್ಯಾಗೆ ತಗೊಂಡು ಹೊರಟಿದ್ದೀನಿ.
ಇದ್ದು ಬರಬೇಕು ಶನಿವಾರ ಭಾನುವಾರದವರೆಗೂ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಾಜಿನೂ ಇನ್ನೇನು ಒನ್ ಡೇ ಟೂರ್ ಹೋಗಿದಾರಲ್ವ, ಟ್ರಿಪ್ ಹೋಗಿದ್ರಲ್ವ, ಸಾರಿ ಟೂರ್ ಅಂದರೆ ಅದಕ್ಕೆ ಹೋಗ್ರಿ ಅಂತ ಹೇಳಿದರು ಅವ್ರ ಅಪ್ಪಾಜಿ. ಬರೋದೇನೋ ಕೇಳಿರಲಿಲ್ಲ. ಅವ್ರ ಚಿಕ್ಕಪ್ಪನೂ ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ, ಹೊರಗಡೆ ಇದ್ದಾರೆ. ಊಟ ಮಾಡಿ ಅಂತ ಹೇಳಿದೆ, ಇಲ್ಲ ಅಲ್ಲೇ ಊಟ ಮಾಡಿ ಬಂದಿದ್ದೀನಿ ಅಂತಂದರು. ಹಾಗಾಗಿ ನಾನು ಬಂದು ಇವತ್ತು ತವ್ರ ಮನೆಗೆ ಹೊರಟಿದ್ದೀನಿ, ಹೋಗಿ ಬರ್ತೀನಿ, ನಿಮಗೂ ಹೇಳ್ತಾ ಇದ್ದೀನಿ. ಸ್ವಲ್ಪ ಹೂವು ಇಸ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಬರ್ತವೆ ಹೀಗೆ ಬಾಗಿಲಿಗೆ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾವು ಹೋಗ್ತಾ ಇರೋದನ್ನ ನಮ್ಮ ಹಸು ಬಂದು ನೋಡ್ತಾ ಇದೆ, ನಮ್ಮ ಕಡೆನೇ ತಿರುಗಿಬಿಟ್ಟು ನೋಡ್ರಿ ಮುಪ್ರಾಣಿ ಅಂತ ಅಂದಿದ್ದು ನೋಡ್ರಿ, ಅಲ್ಲಿ ಅಷ್ಟು ದೂರದಲ್ಲಿದೆ. ನಾನು ಸ್ವಲ್ಪ ಮುಂದೆ ಪಾಸ್ ಆದ್ವಿ. ನೋಡ್ತಾ ಇದೆ ಹಸು ಬಂದು ನಾವು ಹೋಗೋದ್ನೇನೆ. ಹಂಗಾಗಿ ನಮ್ಮ ವೇದ ಪಾಪು ಅಮ್ಮ ಹಸು ನೋಡು ನಮಗೆ ಬಾಯಿ ಹೇಳ್ತೈತೆ ಅಂತ ಹೇಳ್ತಿದ್ದಾನೆ ತಲೆ ಅಲ್ಲಾಡ್ಸಿದ ತಕ್ಷಣ. ಈ ಸೈಡ್ ಹೋದರೆ ನಾಯಕನಹಟ್ಟಿ, ಈ ಕಡೆ ಹೋದರೆ ದುರ್ಗ. ನಾವು ಇವಾಗ ಬಂದ್ಬಿಟ್ಟು ಚಳ್ಳಕೆರೆ ಕಡೆ ಟರ್ನ್ ಆದರೆ ಸ್ವಲ್ಪ ಮುಂದೆ ಹೋದರೆ ನಮ್ಮೂರಿಗೆ. ಇದು ನಾಯಕನಹಟ್ಟಿ ರೋಡ್, ನಮ್ಮ ಹಿಂಭಾಗ ಹೋಗ್ತಾ ಇರೋದು ನಾಯಕನಹಟ್ಟಿ ರೋಡ್. ಫೈನಲಿ ಹೊರಟ್ವಿ.
ವೇದು ಪಾಪು ನಾನು ಬಾಯ್ ಮಾಡ್ತೀನಿ ಅಂತ ಕ್ಯಾಮ್ರಾ ಕೇಳ್ದೆ, ಹಂಗಾಗಿ ಇದು ಮಾಡಿದೆ, ಶೂಟ್ ಮಾಡ್ಕೊತಾ ಇದ್ದೀನಿ. ಬಾಯ್ ಮಾಡು ಅಂದರೆ ಇಲ್ಲ ಅಂತ ಹೇಳ್ತಾನೆ. ನಾವು ಊರಿಗೆಲ್ಲ ಹೋಗ್ತಿರೋದು ದುರ್ಗ ಅಂತ ಹೇಳ್ತಾನೆ, ದುರ್ಗ ಅಂತ ಹೇಳ್ತಾನೆ. ಇದು ಬಂದು ನೋಡಿರಿ, ನಾವು ಹೋಗ್ತಾ ಇರೋ ರೋಡಲ್ಲಿ ಕಾಸಾರಟ್ಟಿ ರೋಡ್ ಇದು.
ಚಾನಲ್ಗೋಸ್ಕರ ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ರೋಡ್ ಬಂದು ಸರಿ ಇಲ್ಲ ಇಲ್ಲೊಂದು ಸ್ವಲ್ಪ. ಮತ್ತು ಆ ಫ್ಯಾನ್ಗಳು ತೋರಿಸ್ತಾ ಇದ್ದಾನೆ. ಚಿಕ್ಕಪ್ಪ ಅಲ್ಲಿಗೆ ಹೋಗೋದು ಡ್ಯೂಟಿಗೆ ಅಂತ ಹೇಳ್ಬಿಟ್ಟು ಫ್ಯಾನ್ ಅಮ್ಮ ಅಂತ ಹೇಳ್ತಾನೆ. ಇವ್ರು ಬಂದು ಮನು ಅಲ್ಲಿಗೆ ಹೋಗೋದು ಕೆಲಸಕ್ಕೆ, ಹಂಗಾಗಿ ತೋರಿಸ್ತಾ ಇದ್ದಾನೆ. ವಿನು ಹೇಳಿದ್ಲಲ್ವ, ಅವನು ವಿನು ಏನು ಹೇಳ್ತಾಳೋ ಅವನು ಅದನ್ನೇ ಹೇಳ್ತಾನೆ. ನೀವು ನೋಡ್ತಾ ಇರ್ಬೋದು, ನಾಳೆ ನಾವೆಲ್ಲರೂ ದೇವಸ್ಥಾನಕ್ಕೆ ರೆಡಿಯಾಗಿ ಬರೋ ಅಂಥ ದೇವಸ್ಥಾನ ಅದೇನೇ ಜಗಳೂರಜ್ಜ ಸ್ವಾಮಿ ದೇವಸ್ಥಾನ. ಶೀಟ್ ಕಾಣಿಸ್ತಾ ಇದೆಯಲ್ವ, ಅದೇನೇ. ನಾಳೆ ನಿಮಗೆ ನೀಟಾಗಿ ತೋರಿಸ್ತೀನಿ. ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಮುಂದೆ ಎಲ್ಲ ನೀಟಾಗೆಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ. ದೂರದಿಂದ ನೋಡಿದ್ರೇ ಕಾಣಿಸುತ್ತೆ ಎಲ್ಲ. ಈ ಥರ ಕೆರೆ ಅಂಗಳ ಇದು. ಇಲ್ಲಿ ಕೆರೆಯಲ್ಲೇ ಗಂಗಮ್ಮನ ಮಾಡೋದು. ದೇವರು ಇಲ್ಲಿಗೆ ಬಂದುಬಿಟ್ಟು ಹೋಗುತ್ತೆ ಗಂಗಮ್ಮನ ಮಾಡಿಕೊಂಡು. ವರ್ಷಕ್ಕೊಂದ್ಸರಿ ಈ ಥರ ಕಾರ್ತಿಕದಲ್ಲಿ ಮಾಡ್ತಾರೆ. ಇಲ್ಲಿಗೆ ಮತ್ತೆ ನಾಳೆ ಎಷ್ಟೊತ್ತಿಗೆ ಇದೇ ಟೈಮಿಗೆ ಮತ್ತೆ ಬರಬೇಕು ನಾವೆಲ್ಲರೂ. ಇವಾಗ ಬಂದು ಇಲ್ಲಿ ನೋಡ್ರಿ, ಗಂಗಮ್ಮನ ಮಾಡೋ ಪ್ಲೇಸ್ ಅಂದರೆ ಇದೇನೆ. ಇಲ್ಲೆಲ್ಲ ರೆಡಿ ಮಾಡಿದರೆ ನಾಳೆ ಬಂದುಬಿಟ್ಟು ದೇವರು ಇಲ್ಲಿಗೆ ಬಂದು ಗಂಗಮ್ಮನ ಮಾಡಿಕೊಂಡು ಹೋಗುತ್ತೆ, ಮತ್ತು ಗುಡಿ ತುಂಬುತ್ತೆ. ಇದು ಬಂದು ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ವಾರ ಶನಿವಾರ ಬರ್ತಾಯಿದ್ವಿ. ಕ್ಲಾಸ್ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದುಬಿಟ್ಟು ಆಮೇಲೆ ಹೋಗ್ತಾಯಿದ್ವಿ ನಾವು ಪ್ರೈಮರಿ ಸ್ಕೂಲಲ್ಲಿದ್ದಾಗ. ಇವಾಗ ನೋಡಿ, ಆ ಅಂಗಡಿ ನೋಡಿದ ತಕ್ಷಣ ನಮ್ಮ ವೇದು ಪಾಪ ಕುಣಿತಾ ಇದ್ದಾನೆ. ಮಂಜು ಅಂಗಡಿ, ಮಂಜುನ ಅಂಗಡಿ ಅಂತ ಹೇಳ್ಬಿಟ್ಟು ಮಾಮ ಆಗಬೇಕು ಮಾಮ ಅಂತ ಎಷ್ಟು ಹೇಳಿದ್ರು ಹೇಳ್ಕೊಟ್ರು ಹೇಳಲ್ಲ ಅವನು. ಇವ್ರು ಬಂದು ನಮ್ಮ ಅಪ್ಪಾಜಿ ಬಂದ ತಕ್ಷಣ ಬ್ಯಾಗು ಇಳಿಸ್ಕೊಳೋಣ ಅಂತ ಬರ್ತಾ ಇದ್ದಾರೆ. ಮೊಮ್ಮಕ್ಕಳಂದರೆ ನಮ್ಮ ಅಪ್ಪಾಜಿಗೆ ತುಂಬ ಇಷ್ಟ. ವೇದು ಪಾಪನಂತೂ ಬಂದ ತಕ್ಷಣವೇ ಎತ್ಕೊಂಡು ಮುದ್ದಾಡ್ಬಿಟ್ರು. ಅಮ್ಮ ಅಪ್ಪಾಜಿ ತುಂಬ ಖುಷಿ ಆದರು ನಾವು ಹೋದ ತಕ್ಷಣ.
ಇನ್ನು ತಂಗಿ ಯಾರೂ ಬಂದಿಲ್ಲ, ಇವಾಗ ಬರ್ತಾರೆ. ನಾವು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಊಟ ಮಾಡು ಅಂತ ಹೇಳಿದ್ರು. ಇಲ್ಲ, ಹೀಗೆ ಮಾಡ್ಕೊಂಬಂದಿದ್ದೀನಮ್ಮ ಅಂತ ಹೇಳಿದೆ. ಅಮ್ಮ ಬಂದುಬಿಟ್ಟು ತೊಗರಿಕಾಯಿ ತಂದಿದ್ರು, ಹಾಗಾಗಿ ತೊಗರಿಕಾಯಿ ಸುಲಿಯೋಣ ಅಂತ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊತ ತೊಗರಿಕಾಯಿ ಸುಲಿತಾ ಇದ್ದೀವಿ. ಇವನು ಬಂದು ನನ್ನ ತಮ್ಮ ಸ್ನಾನ ಮಾಡಿಬಿಟ್ಟು ಈಗ ಹೊರಗಡೆ ಬಂದಿದ್ದಾನೆ. ವೇದು ಪಾಪುನ ವಿನೋನ ಎಲ್ಲ ಮಾತಾಡಿಸ್ತಾ ಇದ್ದಾನೆ.
15 ದಿನಕ್ಕೆ.
ಇದಾದಮೇಲೆ ನಮ್ಮ ಮನೆಯವರು ಫೋಟೋ ಕಳಿಸಿದ್ರು ನೋಡ್ರಿ. ಕಲ್ಲತ್ಗಿರಿಯಲ್ಲಿ ಈ ಥರ ಎಲ್ಲ ಭಾಳ ಫೋಟೋಸ್ ಎಲ್ಲ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ನಾವು ನಮ್ಮ ತಂಗಿರೆಲ್ಲರೂ ಬಂದಿದ್ರಲ್ಲ ಮಾತಾಡ್ಕೊತ ಕೂತಿದ್ದೀವಿ. ಇಲ್ಲಿ ನೋಡ್ರಿ, ಮೊದ್ಲಿಂಗಿತ್ತಿ ಇವಳೇನೆ ನನ್ನ ತಂಗಿ ನಾಚ್ಕೊತ ಇದ್ದಾಳೆ. ಇದು ಕಾರ್ತಿಕಕ್ಕೆ ಆಗಬೇಕಾಗಿತ್ತು ಇವಳ ಮದುವೆ, ಹಂಗೆ ಇವಾಗ ಬಂದು ಪೋಸ್ಟ್ಪೋನ್ ಆಗಿದೆ, ಮುಂದಕ್ಕೆ ಹಾಕಿದ್ದಾರೆ. ಅದು ಏನಕ್ಕಂತ ಗೊತ್ತಿಲ್ಲ. ಇವನು ಬಂದು ನನ್ನ ತಮ್ಮ, ಚಿಕ್ಕಪ್ಪನ ಮಗ. ಇವಳನ್ನೇ ಮೊದ್ಲಿಂಗಿತ್ತಿನ ತುಂಬ ರೇಗಿಸ್ಕೊಂಡು ಮಾತಾಡ್ತಾ ಇದ್ವಿ. ಯಾಕಂದರೆ ಅವಳು ಬಂದ ತಕ್ಷಣ ನನಗೆ ಮಾತಾಡಿಸ್ಲಿಲ್ಲ, ಏನಮ್ಮ ಮೊದ್ಲಿಂಗಿತ್ತಿ ಅಂತೆಲ್ಲ ರೇಗಿಸ್ತಾ ಇದ್ವಿ. ನನ್ನ ತಂಗಿನೂ ಬಂದಳು. ಇನ್ನು ಚಿಕ್ಕ ತಂಗಿ ಬರೋದೊಂದು ಬಾಕಿ ಇದೆ. ಇವಳು ಬಂದು ಇವಾಗ ಮೊದ್ಲಿಂಗಿತ್ತಿ ಅಂತ ಹೇಳಿದ್ನಲ್ಲ ಅವ್ರ ಅಕ್ಕ, ಇವಳು ಎರಡನೇವಳು, ಅವಳು ಸ್ವಪ್ನ ಅಂತ ಮೂರನೇವಳು. ನಾವು 4 ಜನ, ಅವ್ರು 3 ಜನ. ಇನ್ನೇನು ನನ್ನ ತಂಗಿನೂ ನೋಡ್ರಿ, ಚಿಕ್ಕ ತಂಗಿನೂ ಬಂದಳು. ಮೆಹಂದಿ ಹಾಕ್ಕೊತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಮೆಹಂದಿ ಅದೆಲ್ಲ ಅಂದರೆ ತುಂಬ ಇಷ್ಟ. ಇವನು ಬಂದು ಋತ್ವಿಕ್ ಅಂತ ಆಯ್ ಮಾಡು ಅಂತ ಅವರಮ್ಮ ಹೇಳ್ತಾ ಇದ್ದಾಳೆ. ಋತ್ವಿಕ್ ನಾಯಕ ಅವನು. ಅವಳಿಗೆ ಇವನೊಬ್ಬನೇ ಮಗ. ಇವಾಗ ಬಂದು 7th month pregnant ಇದ್ದಾಳೆ ಅವಳು. ಎಲ್ರೂ ತುಂಬ ಖುಷಿ ಖುಷಿಯಾಗಿದ್ವಿ. ಈ ಖುಷಿ ಹಿಂಗೆ ಭಾಳ ಹೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಅದು ಬಂದುಬಿಟ್ಟಿದೆ. ಅದು ಯಾರಿಗೋ ಮೂರನೇವ್ರಿಗೆ ನಮ್ಮ ನೋಡಿ ಸಹಿಸಲಾರ್ದೆ ಆ ಥರ ಎಲ್ಲ ಆಗ್ತಾಯಿದೆ. ನಾವೇನು ಪಾಪ ಮಾಡಿದ್ವೋ ಗೊತ್ತಿಲ್ಲ, ಯಾವ ಜೀವನದಲ್ಲಿ ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ವಿ ಅಂತ ಗೊತ್ತಾಗ್ತಾಯಿಲ್ಲ. ಈಗ ನನಗೆ ಒಂದು ವಿಷಯ ಕೇಳ್ಪಟ್ಟೆ, ಹಾಗಾಗಿ ತುಂಬ ನೋವಾಯಿತು. ಅದು ಪರ್ಸ್ನಲ್ ಆಗಿರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ನನಗೆ ತುಂಬ ಬೇಜಾರಾಗ್ತಿದೆ. ಹೋಗ್ತಾ ಹೋಗ್ತಾ ನನ್ನ ವೀಡಿಯೋದಲ್ಲಿ ನಾನು ಹೇಳ್ಕೊತೀನಿ. ಹಾಗೆ ಅಮ್ಮ ಸ್ವಲ್ಪ ನೋವು ಪಟ್ಟರು. ಅದಾದಮೇಲೆ ಈಗ ಇಷ್ಟೊತ್ತಿದ್ದಿದ್ದ ಖುಷಿ ನನಗೆ ಹೊರಟೋಯ್ತು. ಹಾಗೆ ಮಾತಾಡ್ತಾ ಮಾತಾಡ್ತಾ ಹೇಳ್ದಾಗ ಇವನು ನನ್ನ ಚಿಕ್ಕ ತಂಗಿ ಮಗ, ನೋಡಿರ್ತೀರ ವಿಕ್ರಾಂತ್ ಇವನು, ಸಾರಿ ವಿಕ್ರಾಂತ್ ಅಲ್ಲ ಏಕಾಂತ್. ಅವನಿಗೆ ಮುಂಚೆ ವಿಕ್ರಾಂತ್ ಅಂತ ನಾಮಕರಣ ಮಾಡಿದ್ರಲ್ಲ, ಹಾಗಾಗಿ ಅದನ್ನೇ ಹೇಳಿದೆ. ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ಲೈಟಿಂಗ್ಸ್ಗಳಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗು. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you to all, thank you for watching. ಇವಾಗ ಏನು ನೋಡ್ತಾ ಇದ್ದೀರಾ ನೋಡಿ, ಇವಾಗ ತೋರಿಸ್ಕೊಂಡು ಹೋಗ್ತಾ ಇರೋದು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಂದರೆ ನಾವು ಚಿಕ್ಕವರಿದ್ದಾಗಿದ್ದಾನು ಈ ಹಬ್ಬ ಬಂದು ತುಂಬ ಎಂಜಾಯ್ ಮಾಡಿಬಿಟ್ಟು ಮಾಡ್ತಾಯಿದ್ವಿ. ಇವಾಗ ನಮ್ಮ ಮಕ್ಕಳು ಹಾಗೆ ನೋಡಿ ದೇವಸ್ಥಾನದ ಹತ್ರ ಫುಲ್ಲು ಖುಷಿ ಖುಷಿಯಾಗಿ ಕುಣ್ಕೊಂಡು ಆಟಾಡ್ತಾ ಇದ್ದಾರೆ. ಇವಾಗ ಏನು ಅವ್ರು ಬರ್ತಾ ಇದ್ದಾರೆ, ಅವ್ರು ನಮ್ಮ ಮಾವ, ದೊಡ್ಡ ಮಾವ.
ನಮ್ಮ ದೊಡ್ಡಕ್ಕನ ಗಂಡ, ಅಂದರೆ ದೊಡ್ಡಪ್ಪನ ಮಗಳ ಗಂಡ. ಇದು ಇನ್ನೂ ಚೆನ್ನಾಗಿ ರೆಡಿ ಮಾಡ್ತಾರೆ. ಸಂಜೆ ಎಲ್ಲ ಹೂವಿನ ಹಾರಗಳೆಲ್ಲ, ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ. ಎಲ್ಲ ಹೂವು ಕಟ್ಟಿ ಏರಿಸಿ ಎಲ್ಲರೂ ಮನೆ ಹತ್ರನೇ ಮಾಡಿಕೊಂಡು ಮಾಡ್ತಾರೆ. ನಾವು ಎಲ್ಪ್ ಮಾಡಬೇಕಾಗಿತ್ತು ಅನಿಸುತ್ತೆ. ಏನು ಮಾಡ್ತೀರಾ, ನನಗೂ ನೋಡಿರಿ ಮಕ್ಕಳು, ಅವ್ರಿಗೂ ಮಕ್ಕಳು ನೋಡಿಕೊಂಡು ಮಾಡೋಕ್ಕಾಗದೇ ಇರೋದ್ರಿಂದ ಯಾರೂ ಬಂದಿಲ್ಲ. ನಮ್ಮ ಅತ್ತೆ ಮಕ್ಕಳು ದಿವ್ಯಾ, ದೀಪ ಮತ್ತು ಇನ್ನೂ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಇದ್ದಾರೆ. ಅವರೆಲ್ಲ ಹೆಲ್ಪ್ ತೊಗೊಂಡ್ಬಿಟ್ಟು ಸೌಂದರ್ಯ, ದೀಪ, ಲಕ್ಷ್ಮೀ, ಸರಸ್ವತಿ ಅಂತ ಹೀಗೆಲ್ಲ ಹುಡುಗಿಯರೆಲ್ಲ ಇದ್ದಾರೆ. ಅವರೆಲ್ಲ ಇವಾಗ ಸಂಜೆ ಬಂದುಬಿಟ್ಟು ಹೂವಿನ ಅಲಂಕಾರ ಮಾಡ್ತಾರೆ. ಅವಾಗೂ ಕ್ಲಿಪ್ ತೋರಿಸ್ತೀನಿ ನಾನು. Thank you to all, thank you for watching. Please ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಾ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದಾಗಿರುತ್ತೆ ನಮ್ಮ ತವ್ರ ಮನೆ ಹಬ್ಬ.